ನಮಸ್ತೆ ಗೆಳೆಯರೇ, ನಾನು ನಿಮ್ಮ annadataraita ರೈತ. ಇವತ್ತು ನನ್ನ ವಿಡಿಯೋ ಏನಪ್ಪ ಅಂದರೆ, ಈ ಎಂಡ್ ಬೆಲ್ಟು ಮತ್ತು ಆಲ್ ಬೆಲ್ಟ್ಗಳನ್ನ ಯೂಸ್ ಮಾಡಿ ಏನು ಈ ಯಂತ್ರ ಅಡಿಕೆ ಮಿಷಿನ್ ಯಂತ್ರ ಇರುತ್ತೆ, ಅದರಲ್ಲಿ ನಾವು ಅಡಿಕೆಯನ್ನು ಯಾವ ರೀತಿ ಮಿಲ್ಗೆ ಹಾಕ್ತೀವಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಗೆಳೆಯರೆ. ಅದು ಯಾವ ರೀತಿ ಕೆಲಸ ಮಾಡುತ್ತೆ, ರೈತರಿಗೆ ಎಷ್ಟು ಉಪಯೋಗ, ಅಡಿಕೆ ತೋಟ ಇರ್ತಕ್ಕಂತಹ ರೈತರಿಗೆ ಎಷ್ಟು ಉಪಯೋಗ ಈ ಯಂತ್ರದಿಂದ ಎನ್ನುವುದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಗೆಳೆಯರೆ. ಈ ಯಂತ್ರದಲ್ಲಿ ಸಿಪ್ಪೆ ಒಂದು ಕಡೆ ಬರುತ್ತೆ, ಗೋಟ್ ಒಂದು ಕಡೆ ಬರುತ್ತೆ, ಮತ್ತು ಒಳ್ಳೆ ಅಡಿಕೆ ಒಂದು ಕಡೆ ಬರುತ್ತೆ, ಮತ್ತು ವೇಸ್ಟ್ ಅಡಿಕೆ ಒಂದು ಕಡೆ ಬರುತ್ತೆ ಗೆಳೆಯರೆ. ನೋಡಿ, ಭಾಳ ನೀಟಾಗಿ ಬರ್ತಾ ಇದೆ. ನಾವೇನು ಕೈಯಾಗ ಸುಲಿತೀವಿ, ಒಂದು ಸ್ವಲ್ಪ ಮಟ್ಟಿಗೆ ಏನು ಕೈಯಾಗ ಸುಲಿತೀವಿ ಅದೇ ರೀತಿ ಬರ್ತಾ ಇದೆ. ಇವತ್ತು ಕೈಗಳಲ್ಲಿ ಸುಲಿಸ್ಬೇಕು ಆಳಿಟ್ಟು ಅಂತ ಅಂದರೆ ತುಂಬ ಖರ್ಚು ಬರುತ್ತೆ. ಹಾಗಾಗಿ ಅದೆಲ್ಲ ನೋಡಿದ್ರೆ ಮಿಷಿನಲ್ಲಿ ಹಾಕೋದು ತುಂಬ ಉಪಯೋಗ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಅಡಿಕೆ ಮಿಲ್ ಮಿಲ್ಗೆ ಹಾಕಬೇಕಾದ್ರೆ ಆರರಿಂದ ಏಳು ಜನ ಬೇಕಾಗುತ್ತೆ.
ಮಿಲ್ಲಿಗೆ ಹಾಕಿದ್ದೆಲ್ಲ ಕ್ಲೋಸ್ ಆದಮೇಲೆ ಈ ರೀತಿ ಅದರಲ್ಲಿ ಏನು ಸಿಪ್ಪೆ ತೊಟ್ಟು
ಬಿಡ್ಬೇಡ ನೋಡಲ್ಲಿ.
ಅವೇ ಮಾಡ್ತಾವಳೆ ಸಿಪ್ಪೆ ಸಿಪ್ಪೆ ಬೇರೆ ಆಯ್ತು.
ಮತ್ತು ಸ್ವಲ್ಪ ಸಿಪ್ಪೆ ಇದ್ದು ಮುಖ ಉಂಡೆಯಲ್ಲಿ ಸ್ವಲ್ಪ ಸಿಪ್ಪೆ ಇರುತ್ತೆ, ಅದನ್ನೆಲ್ಲ ಒಂದು ಸೈಡ್ ಹಾಯ್ಕೊಬೇಕು. ಅದನ್ನು ಹಾಯ್ಕೊಂಡು ಮತ್ತೆ ಕತ್ತಿಲಿ ಅದನ್ನು ಅಚ್ಚುಕಟ್ಟು ಮಾಡ್ಕೊಳ್ಬೇಕು.
ಸಿಪ್ಪೆ
ಹಂಗೆ ಬಿಟ್ಟಿದ್ದೆ ಎಲ್ಲ ಸಿಪ್ಪೆ.
ಹ್ಞೂ.
ಒಂದು ಸಿಪ್ಪೆ ಬಿಟ್ಟು.
ಎಲ್ಲೋ ಒಂದೊಂದು ಗೋಟು ಇರುತ್ತೆ, ಅದನ್ನು ಕೂಡ ಹಾಯ್ಕೊಂಡು ಅದನ್ನು ಬೇರೆ ವಿಂಗಡಣೆ ಮಾಡ್ಕೊಳ್ಬೇಕು.
ಅದಿದ್ರೆ ಚೆನ್ನಾಗಿ ಬರ್ತದೆ.
ಇಷ್ಟು ಅಡಿಕೆನ ನಾವು ಕೈಯಲ್ಲಿ ಸುಲಿಸ್ತೀವಿ ಅಂದರೆ ತುಂಬಾ ತುಂಬ ಕಷ್ಟ ಇತ್ತು. ಬಟ್ ಈ ಥರ ಯಂತ್ರಗಳನ್ನು ಕಂಡುಹಿಡಿದಿರೋದ್ರಿಂದ, ಇಂಥ ಒಂದು ಯಂತ್ರಗಳು ಇರೋದ್ರಿಂದ ರೈತರಿಗೆ ತುಂಬಾ ಉಪಯೋಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೆಳೆಯರೇ.
ಈಗ ಹೋದ್ರೆ ಸರಿ ಆಯ್ತು. ಮತ್ತೆ ಅವರು ಎಂಟು ಗಂಟೆದಾಗ ಮಾಡಿ ಹೋಗ್ತೀವಿ ಅಂತ ಹೇಳಿದ್ರಂದ್ರೆ ನಾವು ಬರುವಾಗ.
ಚಂದ್ರಣ್ಣ, ಅಡಿಕೆ ಕೊಯ್ಯಕ್ಕೆ ಹೋಯ್ದು.
ಈ ರೀತಿ ಅಚ್ಚುಕಟ್ಟು ಮಾಡಿದ್ದಾದಮೇಲೆ ಬೇಯಿಸ್ಬೇಕು. ಬೇಯಿಸಿದಾದಮೇಲೆ ಒಂದು ಏಳರಿಂದ ಒಂಬತ್ತು ದಿವಸ ಒಣಗಿಸಿದರೆ ಅಡಿಕೆನ ಮಾರಾಟ ಮಾಡ್ಬೋದು.
ಮಾತ್ರ.
ಇದೇ ರೀತಿ ನಾನು ಹಾಕ್ತಕ್ಕಂಥ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಂತರ ಬೆಲ್ಲೈಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನಿಮ್ಮ ಮೊಬೈಲ್ಗೆ ನೇರವಾಗಿ ತಲುಪುತ್ತೆ ಗೆಳೆಯರೇ. ಶುಭ ದಿನ, ನಮಸ್ಕಾರ.